ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಡಿಸಿ ರಂಗಸ್ವಾಮಿ ಅವಿರೋಧ ಆಯ್ಕೆ. ಶನಿವಾರದಂದು ನಡೆದ ಚುನಾವಣೆಯಲ್ಲಿ ಆಯ್ಕೆಯಾದ ಅವರನ್ನ ಸೊಸೈಟಿಯ ಎಲ್ಲಾ ನಿರ್ದೇಶಕರು, ಜೆಡಿಎಸ್ ಮುಖಂಡರಿಂದ ಅಭಿನಂದನೆ. ಸ್ಪರ್ಧಾ ಯುಗದಲ್ಲಿ ಪೈಪೋಟಿ ಸಾಕಷ್ಟಿದ್ದು, ನಿರ್ದಿಷ್ಟ ಗುರಿಯನ್ನಿಟ್ಟುಕೊಂಡು ಜಯಗಳಿಸಲು ವಿದ್ಯಾರ್ಥಿಗಳು ಸದಾ ಸಜ್ಜಾಗಿರಬೇಕು. ನಿತ್ಯ ಅಭ್ಯಾಸದ ಜೊತೆಗೆ ಕೌಶಲ್ಯ ರೂಢಿಸಬೇಕೆಂದ ಶ್ರೀ ಶಂಭುನಾಥ ಸ್ವಾಮೀಜಿ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಆಗಸ್ಟ್ ನಾಲ್ಕರ ಭಾನುವಾರದಂದು ಮೆಗಾ ಆರೋಗ್ಯ ಶಿಬಿರ. ಪುರವರ್ಗ ಹಿರೇಮಠ ಚಾರಿಟಬಲ್ ಟ್ರಸ್ಟ್ನಿಂದ ನಡೆಯುವ ಶಿಬಿರದಲ್ಲಿ ಹೋಬಳಿ ವ್ಯಾಪ್ತಿಯ ಜನರು ಭಾಗವಹಿಸುವಂತೆ ಕರೆಕೊಟ್ಟ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ. ನವೋದಯ ವಿದ್ಯಾಸಂಸ್ಥೆಯಲ್ಲಿನ ಗುಣಮಟ್ಟದ ಶಿಕ್ಷಣ ಅಭಿವೃದ್ಧಿಗೆ ಮತ ನೀಡಿ ತಮ್ಮನ್ನ ಬೆಂಬಲಿಸುವಂತೆ ಮನವಿ ಮಾಡಿದ ಬಿಸಿಎಂ ಇಲಾಖೆಯ ನಿವೃತ್ತ ವಿಸ್ತರಣಾಧಿಕಾರಿ ಮೊರಾರ್ಜಿ ಮಂಜಣ್ಣ. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ತಾಲೂಕು ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಶನಿವಾರದಂದು ನಡೆದ ಚುನಾವಣೆಯಲ್ಲಿ ಡಿ ಕಾಳೇನಹಳ್ಳಿ ಕ್ಷೇತ್ರದ ನಿರ್ದೇಶಕರಾದ ಡಿಸಿ ರಂಗಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹಿಂದಿನ ಅಧ್ಯಕ್ಷರಾಗಿದ್ದ ಕುರುವಂಕ ಕ್ಷೇತ್ರದ ದೇವರಾಜು ಉರ್ಫ್ ಬೋರೇಗೌಡರವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸದ ಕಾರಣ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಸಹಕಾರ ಇಲಾಖೆ ಶನಿವಾರದಂದು ಚುನಾವಣೆಯನ್ನ ನಿಗದಿಪಡಿಸಿತು. ಅಧ್ಯಕ್ಷ ಸ್ಥಾನಕ್ಕೆ ಡಿ ಕಾಳೇನಹಳ್ಳಿ ಕ್ಷೇತ್ರದಿಂದ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದ ಡಿಸಿ ರಂಗಸ್ವಾಮಿಯವರನ್ನ ಹೊರತುಪಡಿಸಿ ಮತ್ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾಗಿದ್ದ ಸಹಕಾರ ಇಲಾಖೆಯ ಅಧಿಕಾರಿ ಡಿ ಲೀಲಾರವರು ಡಿಸಿ ರಂಗಸ್ವಾಮಿಯವರ ಆಯ್ಕೆಯನ್ನ ಘೋಷಿಸಿದ್ದರು. ನೂತನ ಅಧ್ಯಕ್ಷರನ್ನ ಸಹಕಾರ ಸಂಘದ ಉಪಾಧ್ಯಕ್ಷ ಸುರೇಶ್ ಬಾಳೆಮಂಡಿ ಸೇರಿದಂತೆ ಎಲ್ಲಾ ನಿರ್ದೇಶಕರು, ಅವರ ಬೆಂಬಲಿಗರು, ಹಿತೈಷಿಗಳು ಹಾರ ಹಾಕಿ ಸಿಹಿ ತಿನ್ನಿಸಿ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷರಾದ ಡಿಸಿ ರಂಗಸ್ವಾಮಿ, ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಹಿಂದೆ ಅಧ್ಯಕ್ಷರಾಗಿದ್ದವರೆಲ್ಲ ಸಂಘವನ್ನ ಅಭಿವೃದ್ಧಿಯತ್ತ ಮುನ್ನಡೆಸಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನ, ಸಲಹೆಯನ್ನ ಪಡೆದು ಸಂಘವನ್ನ ನಡೆಸಿಕೊಂಡು ಹೋಗುವುದರ ಜೊತೆಗೆ ನಮ್ಮ ನಾಯಕರಾದ ಸಿಎನ್ ಬಾಲಕೃಷ್ಣರವರಿಂದ ಹೆಚ್ಚಿನ ಅನುದಾನ ತಂದು ರೈತರಿಗೆ ಮತ್ತಷ್ಟು ಸಾಲ ನೀಡುವ ಮೂಲಕ ಅವರ ಆರ್ಥಿಕತೆಯನ್ನ ಬಲಗೊಳಿಸಲಾಗುವುದೆಂದರು.
ಕಸಬಾ ಸೊಸೈಟಿಯಲ್ಲಿ ಏಳು ಕೋಟಿ ತೊಂಬತ್ತೆಂಟು ಲಕ್ಷ ರು ಬೆಳೆ ಸಾಲವನ್ನು ನೀಡಲಾಗಿದೆ. ಹೈನುಗಾರಿಕೆಗೆ ಆರು ಲಕ್ಷದ ಎಪ್ಪತ್ತು ಸಾವಿರ ರುಗಳು, ಮಧ್ಯಮಾವಧಿ ಸಾಲವಾಗಿ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ರು ನೀಡಲಾಗಿದೆ. ಎಚ್ ಡಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದ ವೇಳೆ ಸಾವಿರದ ನೂರ ಒಂದು ರೈತರಿಗೆ ನಾಲ್ಕು ಕೋಟಿ ಮೂವತ್ತು ಲಕ್ಷ ರು ಸಾಲ ಮನ್ನಾದ ಪ್ರಯೋಜನ ಲಭಿಸಿದೆ. ರೈತರಿಗೆ ಹತ್ತಿರವಾದ ಕಾರ್ಯವನ್ನು ಮಾಡುವ ಮೂಲಕ ನನ್ನ ಮೇಲೆ ನಂಬಿಕೆ ಇಟ್ಟು ಅಧ್ಯಕ್ಷ ಸ್ಥಾನ ಕರುಣಿಸಿರುವ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಸಹಕಾರ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡರವರಿಗೆ ಕೀರ್ತಿ ತರುವುದಾಗಿ ತಿಳಿಸಿದರು. ಈ ವೇಳೆ ಇದ್ದ ಸೊಸೈಟಿಯ ನಿರ್ದೇಶಕರುಗಳಾದ Suresh Balemandi, K S Manjappa, K N Boregowda, M V Nanjundaswamy, B K Latha, G K Madhu, Sunanda, Kaveramma, Govindaiah ಸೇರಿ ಮುಖಂಡರುಗಳಾದ ಆನಂದ್ ಕಾಳಿನಹಳ್ಳಿ, ಎಲೆಕ್ಟ್ರಿಕ್ ಗೋಪಾಲ್, ಮೊಗಣ್ಣ, ವೆಂಕಟೇಶ್, ವಸಂತ್, ಬಳದರಿ ಜಗದೀಶ್, ಶಂಭುಲಿಂಗೇಗೌಡ ಸೇರಿ ಸಿಇಒ ರಮೇಶ್ ಕುಮಾರ್, ಸಿಬ್ಬಂದಿಗಳಾದ ಲೋಕೇಶ್, ಮಣಿ, ಗಿರೀಶ್ ಸೇರಿ ಇತರರು ಅಧ್ಯಕ್ಷರನ್ನ ಅಭಿನಂದಿಸಿದರು.
ಸಿ ಎಂ ಬಾಲಕೃಷ್ಣ ಮತ್ತು ಶಾಸಕರು, ಪುಟ್ಟಸ್ವಾಮಣ್ಣವರು, ನಮ್ಮ ಸ ಮಾಜಿ ಅಧ್ಯಕ್ಷರುಗಳು, ಡೈರೆಕ್ಟರ್ಗಳು ಎಲ್ಲರೂ ಸಹಾಯ ಮಾಡ್ಯವ್ರೆ. ಇನ್ನು ಮುಂದೆ ಈ ಹೆಚ್ಚಿನ ರೀತಿ ಅನುದಾನ ಬರೋಂಗೆ ಎಮ್ ಎಲ್ ಆರ್ನ ಇಟ್ಕೊಂಡು ಸಾಲ ಕೊಡಿಸೋದಕ್ಕೆ ನಾವೆಲ್ಲ ನಮ್ಮ ಸಂಘದ ವತಿಯಿಂದ ಪ್ರಯತ್ನ ಪಡ್ತೀವಿ. ಆಮೇಲೆ ಹೋದ ಸಲ ಒಟ್ಟು ಶೇರ್ದಾರ್ ನಮ್ಮ ಸೊಸೈಟಿಲಿರೋದು ಎರಡು ಸಾವಿರದ ಆರುನೂರ ಐವತ್ತೇಳು. ಇದರಲ್ಲಿ ಕೆ ಸಿ ಸಿ ಸಾಲ ಸಾವಿರದ ಇನ್ನೂರ ನಲ್ವತ್ತು ಜನಕ್ಕೆ ಎಂಟು ಕೋಟಿ ಕೊಟ್ಟಿದ್ದೀವಿ. ನಮ್ಮ ಸೊಸೈಟಿಯಿಂದ ಎಂಟು ಕೋಟಿ ಕೊಟ್ಟಿದ್ದೀವಿ. ಹೈನುಗಾರಿಕೆ ಸಾಲ ಅರವತ್ತೇಳು ಜನಕ್ಕೆ ಆರು ಲಕ್ಷ ಎಪ್ಪತ್ತು ಸಾವಿರ ಕೊಟ್ಟಿದ್ದೀವಿ. ಮತ್ತು ಎಮ್ ಟಿ ಎಲ್ ಲೋನು ಇಪ್ಪತ್ತೆಂಟು ಜನಕ್ಕೆ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಅರವತ್ತು ಸಾವಿರ ಕೊಟ್ಟಿದ್ದೀವಿ. ಮತ್ತು ಮಳಿಗೆ ನಮ್ಮ ಇದಕ್ಕೆ ಸೊಸೈಟಿಗೆ ಆದಾಯ ಬರ್ತಾ ಇರೋಂಥದ್ದು ಮಳಿಗೆ ಬಾಡಿಗೆ ತಿಂಗಳಿಗೆ ನಲವತ್ತ್ಮೂರು ಸಾವಿರ ಬರುತ್ತೆ. ವರ್ಷಕ್ಕೆ ಐದು ಲಕ್ಷ ಇಪ್ಪತ್ತು ಸಾವಿರ ಸೊಸೈಟಿಗೆ ಆದಾಯ ಬರುತ್ತೆ ಸೊಸೈಟಿಗೆ. ಅದರಲ್ಲಿ ಮತ್ತೆ ಪಡಿತರ ಇದ್ದದ್ದು ಫುಡ್ ಕೊಡ್ತೀವಲ್ಲ ರೇಷನು, ಅದರದ್ದು ಇಪ್ಪತ್ತೊಂದು ಸಾವಿರ ಬರುತ್ತೆ ವರ್ಷ ತಿಂಗಳಿಗೆ, ಮಂತ್ಲಿ. ವರ್ಷಕ್ಕೆ ಇಪ್ಪತ್ತೈದು ಸಾವಿರ ಅಲ್ಲ, ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಅದು ಆದಾಯ ಬರ್ತೈತೆ ನಮ್ಮ ಸೊಸೈಟಿಗೆ. ಮತ್ತು ಸರ್ಕಾರ ಸಹಾಯಧನ ಒಂದು ಕೋಟಿ ಇಪ್ಪತ್ತು ಲಕ್ಷ ಬಂದಿದೆ. ಮತ್ತು ಕೆ ಸಿ ಸಿ ಸಾಲ ಹೋದ ಸಲ ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದಾಗ ಸಾಲ ಮನ್ನಾಗಿರೋದು ಸಾವಿರದ ನೂರ ಒಂದು ಜನಕ್ಕೆ ನಾಲ್ಕು ಕೋಟಿ ಮೂವತ್ತು ಲಕ್ಷ ಸಾಲ ಮನ್ನಾಗಿದೆ. ಮತ್ತು ನಮ್ಮ ಸಿಬ್ಬಂದಿಗಳ ವೇತನ ತಿಂಗಳಿಗೆ ಒಂದು ಲಕ್ಷದ ಐದು ಸಾವಿರ ರೂಪಾಯಿ ಅವ್ರಿಗೆ ಆಲ್ರೆಡಿ ಸ ಇದು ಸ್ಯಾಲ್ರಿ ಕೊಡ್ತಾ ಇದ್ದೀವಿ, ಸಂಬಳ ಕೊಡ್ತಾ ಇದ್ದೀವಿ. ಅದು ಒಂದು ವರ್ಷಕ್ಕೆ ಹನ್ನೆರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆಯ್ತು. ಇಷ್ಟನ್ನು ನಮ್ಮ ಎಮ್ ಎಲ್ ಎ ಸಾಹೇಬರು, ಶಾಸಕರಾದಂಥವ್ರು ಭಾರಿ ನಮಗೆ ಸೊಸೈಟಿಗೆ ಅನುಕೂಲ ಮಾಡ್ಯವ್ರೆ. ಮತ್ತು ಹೋದ ಸಲ ಪುಟ್ಟಸ್ವಾಮಣ್ಣ ಫೆಡರೇಷನ್ ಅಧ್ಯಕ್ಷರಾಗಿದ್ದಾಗ ಮೂರು ಲಕ್ಷ ರೂಪಾಯಿ ಅದು ಅನುದಾನವನ್ನು ನಮ್ಮ ಸೊಸೈಟಿಗೆ ಕೊಟ್ಟವ್ರೆ.
ವೇಗವಾಗಿ ಹೆಜ್ಜೆ ಹಾಕುತ್ತಿರುವ ಜಗದಲ್ಲಿ ಸ್ಪರ್ಧೆ ಎದುರಿಸಿ ಜಯ ಗಳಿಸಲು ವಿದ್ಯಾರ್ಥಿಗಳನ್ನ ಸಜ್ಜುಗೊಳಿಸುವ ಜವಾಬ್ದಾರಿ ಈಗಿನ ಶಿಕ್ಷಣದ ಮುಖ್ಯ ಉದ್ದೇಶವಾಗಿದೆ ಎಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹಾಸನ ಮತ್ತು ಕೊಡಗು ಶಾಖಾ ಮಠದ ಕಾರ್ಯದರ್ಶಿಗಳಾದ ಶ್ರೀ ಶಂಭುನಾಥ ಸ್ವಾಮೀಜಿ ತಿಳಿಸಿದ್ದಾರೆ. ಪಟ್ಟಣದ ಬಿಜಿಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಶ್ರೀ ಆದಿಚುಂಚನಗಿರಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಬಿಜಿಎಸ್ ಪದವಿ ಪೂರ್ವ ಕಾಲೇಜು ವತಿಯಿಂದ ಆಯೋಜಿಸಲಾಗಿದ್ದ ಬಿಜಿಎಸ್ ಸ್ವಾಗತೋತ್ಸವ ಹಾಗೂ ಸಿಇಟಿ, ನೀಟ್, ಜೆಇಇ, ಕೆಸೆಟ್ ತರಗತಿಗಳ ತರಬೇತಿಯನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದ ಅವರು, ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಬೇಕು. ಕಾಲೇಜು ಜೀವನವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಗುರಿ ಎಂಬುದು ಸ್ಪಷ್ಟವಾಗಿರಬೇಕು. ನಾವು ಸ್ಪಷ್ಟವಾದ ಗುರಿಯನ್ನ ರೂಪಿಸಿಕೊಂಡು ನಮ್ಮ ಕಲಿಕೆಯು ಮುಗಿದ ನಂತರ ನಾವು ಯಾವ ಹಾದಿಯಲ್ಲಿ ಮುಂದುವರಿಯಬೇಕೆಂದು ನಿರ್ಧರಿಸಿಕೊಂಡಿರಬೇಕು. ಯಾವ ಪದವಿ ಪಡೆದುಕೊಳ್ಳುತ್ತೇವೆ ಎಂಬುದಕ್ಕಿಂತ ಅದು ನಮ್ಮ ಮೇಲೆ ಯಾವ ರೀತಿಯಾದ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂಬುದು ಮುಖ್ಯ. ನಮ್ಮ ಪ್ರತಿಭೆ, ಸಾಮರ್ಥ್ಯವನ್ನ ಗುರುತಿಸಿಕೊಳ್ಳುವುದೇ ಶಿಕ್ಷಣದ ಮೂಲ ಉದ್ದೇಶ. ವಿದ್ಯಾರ್ಥಿ ಜೀವನ ನೀವು ಮರೆಯಲಾಗದಂತಹ ಅನುಭವವನ್ನ ನೀಡುತ್ತದೆ. ಈ ಅವಧಿಯಲ್ಲಿ ನೀವು ಸಾಗುವ ಹಾದಿ ಉತ್ತಮವಾಗಿದ್ದರೆ ಇಡೀ ನಿಮ್ಮ ಜೀವನ ಸರಿಯಾಗಿರುತ್ತದೆ. ಈಗ ತಪ್ಪು ಹಾದಿ ತುಳಿದರೆ ಇಡೀ ನಿಮ್ಮ ಜೀವನ ಅಧಃಪತನದತ್ತ ಸಾಗುತ್ತದೆ ಎಂದು ಎಚ್ಚರಿಸಿದರು. ಅಂಕಗಳಿಕೆಗೆ ಮಾತ್ರವೇ ಶಿಕ್ಷಣ ಗುರಿಯಾಗಬಾರದು. ಬದುಕನ್ನ ರೂಪಿಸಿಕೊಂಡು ಸಮಾಜದಲ್ಲಿ ಎಲ್ಲರೊಂದಿಗೆ ಬೆರೆತು ಜೀವನ ನಡೆಸುವ ಮನಸ್ಥಿತಿಯನ್ನ ತುಂಬಿ ಮಾನವನನ್ನಾಗಿ ಮಾಡುವುದೇ ನಿಜವಾದ ಶಿಕ್ಷಣ. ಗುಣಾತ್ಮಕ ಶಿಕ್ಷಣದಿಂದ ಮಾತ್ರ ಉತ್ತಮ ಭವಿಷ್ಯ ನಿರ್ಮಾಣ ಸಾಧ್ಯವೆಂಬುದನ್ನು ಮನಗಂಡು ನೀವು ಶಿಕ್ಷಣಕ್ಕೆ ಒತ್ತು ನೀಡಿ ಮುಂದೆ ಯಾರಿಗೂ ಹೊರೆಯಾಗದೆ ಸಮಾಜದ ಮುಂಚೂಣಿಯಲ್ಲಿ ನೀವು ಮುನ್ನಡೆಯಬೇಕೆಂದರು.
ನಿಮ್ಮ ಮನಸ್ಸಿನಲ್ಲಿ ಆತಂಕ ಇದ್ದರೂ ಕೂಡ ಒಂದಷ್ಟು ಆತಂಕಗಳು ನಿವಾರಣೆ ಆಗಿರ್ಬೋದು ನಿಮ್ಗಾಗಲೇ ಎಲ್ಲ. ಜೊತೆಯಲ್ಲಿ ಪೋಷಕರು ಬಂದು ಅಡ್ಮಿಷನ್ ಮಾಡಿಸಿ ಕಾಲೇಜು ಬಂದ ಕೂಡಲೇ ಎಲ್ಲವೂ ತಿಳಿದಿದ್ದೀನಿ, ನಾನು ದೊಡ್ಡವನಾಗಿದ್ದೀನಿ ಅಂತ ಅಂದ್ಕೊಂಡು ಕೂಡ ವಿಶಾಲವಾಗಿದ್ದರೂ ಕೂಡ, ಯಾಕೊತ್ತೆ ಹತ್ತನೇ ತರಗತಿವರೆಗೆ ನಾವು ಓದ್ತಾ ಇರಬೇಕಾದ್ರೆ ಒಂಥರ ಎಲ್ಲಿ ಕೂತ್ ಅವ್ರು ಎಲ್ಲಿ ಕುಂಡಿಸ್ತಾರೆ ಅಂತ ಕುಂತ್ಕೊಂಡು ಒಂಥರ ಎಲ್ಲ ಎಲ್ಲ ಮಡ್ಚ್ಕೊಂಡು ಭಾಳ ಶ್ರದ್ಧೆಯಲ್ಲಿ ಕಲ್ತಿದ್ದಂಥ ವಿದ್ಯಾರ್ಥಿಗೆ ಒಮ್ಮೆಲೇ ನಾನು ಕಾಲೇಜ್ ಸೇರ್ತಾ ಇದ್ದೀನಿ, ಕಾಲೇಜ್ ಜೀವನ ಪ್ರಾರಂಭ ಮಾಡಿದ್ದೀನಿ, ಏನೆಲ್ಲ ನಿಮ್ಮ ಮನಸ್ಸಿನಲ್ಲಿ ಪರಿಣಾಮಗಳು ಬೀರಿದರೂ ಕೂಡ ಈಗ ನಿಮಗೆ ವಿಶಾಲ ವಿಶಾಲತೆ ಇದ್ದರೂ ಕೂಡ ಭಾಳ ಆಳವಾಗಿ ಅಧ್ಯಯನ ನೀವೆಲ್ಲ ಮಾಡಬೇಕಾಗ್ತದೆ. ಈಗ ಮಾತಾಡ್ಬೇಕಾದ್ರೆ ರಿಸೋರ್ಸ್ ಪರ್ಸನ್ ಒಂದಷ್ಟು ವಿಚಾರಗಳನ್ನ ಹೇಳಿದರು, ನಿಮ್ಗಿನ್ನೂ ಸಾಲದು ಅಂತ ಕಾಣುತ್ತೆ ವಿಚಾರಗಳನ್ನ ತಿಳ್ಕೊಳ್ಳಿ. ಯಾಕೊತ್ತೆ ಅಂದರೆ ಈ ಎರಡು ಮೂರು ವರ್ಷ ನಿಮ್ಮ ತಪಸ್ಸಿನ ಫಲ ಇಪ್ಪತ್ತೈದು ವರ್ಷ ಈ ವಿದ್ಯಾರ್ಥಿ ಜೀವನವನ್ನು ಸುಂದರವಾಗಿ ನಾವು ಜೀವನದಲ್ಲಿ ಕೆಲವು ಶಿಸ್ತುಗಳನ್ನ, ನಿಯಮಗಳನ್ನ, ಪಾಲನೆಗಳನ್ನ, ನಮ್ಮ ಜೀವನದ ದಾರಿಯನ್ನು ನಾವು ಕಂಡ್ಕೊಂಡಿಲ್ಲ ಅಂತ ಅಂದರೆ ಏನೆಲ್ಲ ಅನರ್ಥಗಳಾಗ್ತದೆ ಅಂತೇಳಿ ನಿಮಗೆಲ್ಲ ತಿಳಿದಿದೆ ಆಗಲೇ. ನೀವೆಲ್ಲ ಸೆಕೆಂಡ್ ಪಿ ಯು ಸಿ ಮಕ್ಕಳು.
ನೀವೆಲ್ಲ ಪ್ರಥಮ ಪಿ ಯು ಸಿಗೆ ಬಂದಿರುವಂಥ ಮಕ್ಕಳು ಸಾಕಷ್ಟು ಸಾಧನೆ ಮಾಡಲಿಕ್ಕೆ ಅವಕಾಶಗಳು ಈಗ ನಿಮ್ಮ ಗುರಿಯನ್ನು, ನಿಮ್ಮ ಗೋಲನ್ನು ಮುಟ್ಟಲಿಕ್ಕೆ ಒಂದಷ್ಟು ಫೌಂಡೇಶನ್ನ ನೀವು ಹಾಕ್ಕೊಳ್ಳೇಬೇಕಾಗ್ತದೆ. ಈಗ ಹಾಕ್ಕೊಳ್ಳಿಲ್ಲ ಅಂತಂದರೆ ಏನೆಲ್ಲ ಮುಂದೆ ನಾವು ಇಪ್ಪತ್ತೈದು ವರ್ಷ ಕಷ್ಟಪಡಲಿಲ್ಲ ಅಂತಂದರೆ ಇನ್ನು ಎಪ್ಪತ್ತೈದು ವರ್ಷ ಹಾಗೆ ಕಷ್ಟ ನಮ್ಮ ಜೊತೆಲೇ ಇರ್ತದೆ.
ವಿಶೇಷ ಅತಿಥಿಯಾಗಿ ಆಗಮಿಸಿದ ವಿಜಯವಾಣಿ ದಿನಪತ್ರಿಕೆಯ ಸಂಪಾದಕರಾದ ಕೆಎನ್ ಚನ್ನೇಗೌಡ ಮಾತನಾಡಿ, ವಿದ್ಯಾರ್ಥಿಗಳು ದೊಡ್ಡ ಕನಸನ್ನ ಕಾಣಬೇಕು, ಅದನ್ನು ನನಸಾಗಿಸಲು ನಿರಂತರವಾಗಿ ಯತ್ನಿಸಬೇಕು, ಕಠಿಣ ಪರಿಶ್ರಮವನ್ನ ಪಡೆಯಬೇಕು, ಸಮಯ ವ್ಯರ್ಥವಾಗಿ ಕಳೆಯದೆ ಅಧ್ಯಯನದಲ್ಲಿ ತೊಡಗಬೇಕು, ಐಎಎಸ್, ಕೆಎಎಸ್ ಸೇರಿದಂತೆ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಬೇಕು. ಕೇವಲ ನಗರ ಪ್ರದೇಶದಲ್ಲಿ ಮಾತ್ರ ಸಿಗುತ್ತಿರುವ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಇದೀಗ ಗ್ರಾಮೀಣ ಭಾಗಗಳಲ್ಲಿ ಸಿಗುತ್ತಿರುವುದು ಖುಷಿಯ ಸಂಗತಿ. ಉಚಿತವಾಗಿ ತರಬೇತಿಯನ್ನ ನೀಡಿ ವಿದ್ಯಾರ್ಥಿಗಳ ಕೌಶಲ್ಯ ಅಭಿವೃದ್ಧಿಪಡಿಸುವ ಕೆಲಸ ಆದಿಚುಂಚನಗಿರಿ ಸಮೂಹ ಶಿಕ್ಷಣ ಸಂಸ್ಥೆಗಳಿಂದ ನಡೆಯುತ್ತಿದ್ದು, ಇದರ ಸದುಪಯೋಗಪಡಿಸಿಕೊಳ್ಳಲು ವಿದ್ಯಾರ್ಥಿಗಳು ಮುಂದಾಗಬೇಕಾಗಿದೆ. ಕಾಲಹರಣ ಸಲ್ಲದು, ಗುರಿಯತ್ತ ಚಿತ್ತವಿಟ್ಟು ನಿಷ್ಠೆಯಿಂದ ಶ್ರಮಿಸಿದರೆ ಫಲ ಖಚಿತ. ಅಂತಹ ಆತ್ಮವಿಶ್ವಾಸ ಮೊದಲು ವಿದ್ಯಾರ್ಥಿಗಳಿಗೆ ಬೇಕು. ವಿದ್ಯಾರ್ಥಿಗಳಲ್ಲಿ ಸಮಯ ಪ್ರಜ್ಞೆ ಅತ್ಯವಶ್ಯಕ. ವ್ಯಾಸಂಗ ಮಾಡುವಾಗ ಇಡೀ ದಿನದ ವೇಳಾಪಟ್ಟಿಯನ್ನ ನೀವು ಸಿದ್ಧಪಡಿಸಿಕೊಂಡು ಯಾವ ಸಮಯದಲ್ಲಿ ಏನು ಮಾಡಬೇಕೆಂಬುದನ್ನು ಶಿಸ್ತಿನಿಂದ ಮಾಡಿದರೆ ನಿಮ್ಮ ಹಾದಿ ತುಂಬಾ ಸುಲಭವಾಗುತ್ತದೆ ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಬಿಜಿಎಸ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಸಿಸಿ ಕುಮಾರ್, ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಭಾಗವಹಿಸಿದ್ದರು.
ಪೂಜ್ಯ ನಿರ್ಮಲಾನಂದನಾಥ ಸ್ವಾಮಿಗಳು ಕೂಡ ಅದನ್ನ ದೇಶ ವಿದೇಶಗಳಿಗೆ ಪಸರಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿ ನಶಿಸಿ ಹೋಗ್ತಾ ಇದೆ ಅನ್ನೋ ಆತಂಕದ ನಡುವೆ ನಮ್ಮತನವನ್ನ, ನಮ್ಮ ಕನ್ನಡತನವನ್ನ, ನಮ್ಮ ಸ್ಥಳೀಯ ಉದ್ದೇಶಗಳನ್ನ ವಿದೇಶಕ್ಕೂ ಕೂಡ ಪಸರಿಸುವಂಥದ್ದು, ಅದನ್ನು ವಿಸ್ತರಿಸುವಂಥದ್ದು ಸುಲಭದ ಮಾತಲ್ಲ. ತುಂಬಾ ದೊಡ್ಡ ದೊಡ್ಡ ಸ್ಪರ್ಧೆಗಳಿದ್ದಾವೆ. ನಾನು ಸ್ವಾಮೀಜಿಯವರ ಹತ್ರ ಮಾತಾಡ್ಬೇಕಾದ್ರೆ ಎಷ್ಟು ಜನ ಮಕ್ಕಳಿದ್ದಾರೆ ಸ್ವಾಮೀಜಿ ಅಂದ್ರು. ಒಂದು ಇನ್ನೂರೈವತ್ತು ಜನ ಇದ್ದಾರೆ. ಇನ್ನೂರೈವತ್ತು ಜನ ಅಷ್ಟೇನಾ ಅಂತಂದಾಗ ಬರೀ ಪಿ ಯುನಲ್ಲಿ ಇನ್ನೂರೈವತ್ತು ಜನ ಇದ್ದಾರೆ, ಈ ಶಿಕ್ಷಣ ಸಂಸ್ಥೆಯಲ್ಲಿ ಮೂರ್ ಸಾವಿರದ ಆರ್ನೂರು ಜನ ಇದ್ದಾರೆ ಅಂದ್ರು. ಇದು ನಿಜಕ್ಕೂ ಅತ್ಯಂತ ದೊಡ್ಡ ವಿಷಯ. ಬೆಂಗಳೂರಿನಂತ ಮಹಾನಗರದಲ್ಲಿ ಒಂದು ಅತ್ಯುನ್ನತ ಶಿಕ್ಷಣ ಸಂಸ್ಥೆಯನ್ನ ನಡೆಸುವಂತವ್ರು ಕೂಡ ಇವತ್ತು ಮೂರ್ ಸಾವಿರದ ಆರ್ನೂರು ಜನ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋಕ್ಕಾಗ್ತಾ ಇಲ್ಲ. ಅಷ್ಟು ದೊಡ್ಡ ಸ್ಪರ್ಧೆಗಳು ಇವತ್ತು ಆ, ನಗರ ಮಟ್ಟದಲ್ಲಿ ಇದ್ದಾವೆ. ಆದ್ರೆ ನಮ್ಮ ನಿಮ್ಮೆಲ್ಲರ ಪುಣ್ಯ, ಗ್ರಾಮೀಣ ಭಾಗದಲ್ಲಿ ಬಿ ಜಿ ಎಸ್ ನಂತ ಅತ್ಯುನ್ನತವಾದಂಥ ಒಂದು ಶಾಲೆ, ಶಿಕ್ಷಣ ಸಂಸ್ಥೆ ನಮ್ಮೆಲ್ಲರನ್ನ ಬೆಳೆಸ್ತಾ ಇದೆ, ಉಳಿಸ್ತಾ ಇದೆ. ವಿದ್ಯಾರ್ಥಿಗಳು ಕೂಡ ಇವತ್ತು ತಾವೆಲ್ಲ ಪಿ ಯು ಆರಂಭದಿಂದ ಇಲ್ಲಿ ಆ, ಶಿಕ್ಷಣವನ್ನ ಆರಂಭಿಸ್ತಾ ಇದ್ದೀರಿ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿ ಆಗಸ್ಟ್ ನಾಲ್ಕರ ಭಾನುವಾರದಂದು ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠ ಚಾರಿಟಬಲ್ ಟ್ರಸ್ಟ್ನೊಂದಿಗೆ ವಿವಿಧ ಸಂಸ್ಥೆಗಳು ಸೇರಿ ಹೋಬಳಿಯ ಸುತ್ತಮುತ್ತಲ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ ತಿಳಿಸಿದ್ದಾರೆ. ನುಗ್ಗೇಹಳ್ಳಿಯಲ್ಲಿನ ಪುರವರ್ಗ ಹಿರೇಮಠದಲ್ಲಿ ವಾಹಿನಿಯೊಂದಿಗೆ ಮಾತನಾಡಿದ ಶ್ರೀಗಳು, ನಮ್ಮ ಚಾರಿಟಬಲ್ ಟ್ರಸ್ಟ್ನೊಂದಿಗೆ ರೋಟರಿ ನಂದಿನಿ ಬೆಂಗಳೂರು, ಭಗವಾನ್ ಮಹಾವೀರ ಆಸ್ಪತ್ರೆ, ಸಪ್ತಗಿರಿ ಆಸ್ಪತ್ರೆ, ಸುಶ್ರುತ ಸ್ವಯಂ ಪ್ರೇರಿತ ರಕ್ತನಿಧಿ ಕೇಂದ್ರ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಹೋಬಳಿ ಕೇಂದ್ರದಲ್ಲಿರುವ ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ನಡೆಯಲಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ನೆರವೇರಿಸಲಿದ್ದಾರೆ. ಶಿಬಿರದಲ್ಲಿ ಹೃದಯ ತಜ್ಞರು, ಮೂತ್ರ ತಜ್ಞರು, ಮೂಳೆ ತಜ್ಞರು, ಕಣ್ಣಿನ ತಜ್ಞರು ಆಗಮಿಸಿ ರೋಗಿಗಳನ್ನು ತಪಾಸಣೆ ಮಾಡಲಿದ್ದಾರೆ. ಹೋಬಳಿ ವ್ಯಾಪ್ತಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶಿಬಿರದ ಪ್ರಯೋಜನವನ್ನ ಪಡೆಯುವಂತೆ ಶ್ರೀಗಳು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ, ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದರು.
ನಾಗರಿಕ ಬಂಧುಗಳೇ, ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠ ಚಾರಿಟೇಬಲ್ ಟ್ರಸ್ಟ್ನ ನೂತನವಾಗಿ ಉದ್ಘಾಟನೆ ಆದಂಥ ಟ್ರಸ್ಟ್ ಮೊದಲನೇ ಬಾರಿಗೆ ಒಂದು ಬೆಂಗಳೂರಿನ ರೋಟರಿ ನಂದಿನಿ ರೋಟರಿ ರೋಟರಿ ಬೆಂಗಳೂರು ನಂದಿನಿ ಇವರ ವತಿಯಿಂದ ಭಗವಾನ್ ಮಹಾವೀರ್ ಆಸ್ಪತ್ರೆ, ಸಪ್ತಗಿರಿ ಹಾಸ್ಪಿಟಲ್, ಸ ಸಮ್ಯಕ್ ದೃಷ್ಟಿ ಐಕ್ಯ, ಸ್ವಪ್ರತಿಷ್ಠಿತ ಸುಪ ಸುಶ್ರುತ ಸ್ವಪ್ರೇರಿತ ರಕ್ತನಿಧಿ ಒಂದು ಆಶ್ರಯದೊಂದಿಗೆ ತಾರೀಕು ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರದಂದು ನುಗ್ಗೇಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಒಂದು ಉಚಿತವಾಗಿರ್ತಕ್ಕಂಥ ಆರೋಗ್ಯ ತಪಾಸಣಾ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಉಚಿತವಾಗಿರ್ತಕ್ಕಂಥ ಆರೋಗ್ಯ ಶಿಬಿರದ ಸದುಪಯೋಗವನ್ನ ಎಲ್ಲ ಜನಾಂಗದವರು ಬಂದು ಆ ಒಂದು ಸೇವೆಯನ್ನ ಸ್ವೀಕರಿಸಬೇಕು. ಮನುಷ್ಯನಿಗೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಆರೋಗ್ಯ. ಆರೋಗ್ಯವೇ ಒಂದು ದೊಡ್ಡ ಭಾಗ್ಯ ಅಂತ ಹೇಳಿರೋ ಪ್ರಕಾರ ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿರುವುದರಿಂದ ಇವತ್ತಿನ ಕಾಯಿಲೆಗಳು ಯಾವ ವ್ಯಕ್ತಿಗೆ ಯಾವ ರೀತಿ ಇರ್ತವೆ ಅಂತ ಹೇಳೋಕ್ಕಾಗೋದಿಲ್ಲ. ಅದರಿಂದ ಹಳ್ಳುಗ ಹಳ್ಳಿಗಾಡು ಪ್ರದೇಶದ ರೈತರಿಗೆ ಆರೋಗ್ಯದ ಬಗ್ಗೆ ಹೆಚ್ಚು ಆ ಗಮನ ಇರೋದಿಲ್ಲ.
ಮತ್ತೆ ಅವ್ರಿಗೆ ಒಂದು ಸರ್ಕಾರಿ ಆಸ್ಪತ್ರೆ ಮತ್ತು ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ತೋರಿಸ್ಕೊಳ್ಳುವಷ್ಟು ಕೂಡ ಅನುಕೂಲಗಳು ಆಗ್ತಾ ಇಲ್ಲದೆ ಇರೋದ್ರಿಂದ, ಸಮಯದ ಅಭಾವ ಇರುವುದರಿಂದ ಈ ಸಲ ನಮ್ಮ ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠ ಚಾರಿಟೇಬಲ್ ಟ್ರಸ್ಟ್ ನ ವತಿಯಿಂದ ಈ ಬೆಂಗಳೂರಿನ ನುರಿತಂತ ವೈದ್ಯರ ಮುಖೇನ ಹೃದಯ ರೋಗ, ಮೂತ್ರ ಶ ಮೂತ್ರ ಕಣ್ಣಿನವರು, ಮೂಳೆ ರೋಗದವರು, ಸಾಮಾನ್ಯ ರೋ ವೈದ್ಯರು ಮತ್ತೆ ಆ ಸ್ವಯಂ ಪ್ರೇರಿತ ರಕ್ತನಿಧಿ ಹೀಗೆ ಸಂಬಂಧಪಟ್ಟಂತ ನುರಿತಂತ ಒಳ್ಳೊಳ್ಳೆ ಆಸ್ಪತ್ರೆಗಳಿಂದ ಬೆಂಗಳೂರಿನ ಭಗವಾನ್ ಮಹಾವೀರ್ ಆಸ್ಪತ್ರೆಯವರು, ಸಪ್ತಗಿರಿ ಹಾಸ್ಪಿಟ್ಲಿಯವರು, ಸಮ್ಯಕ್ ದೃಷ್ಟಿ ಐಕೇರ್ನವರು, ಮತ್ತೆ ಸ್ವಯಂ ಪ್ರೇರಿತ ರಕ್ತ ನಿಧಿಯನ್ನ ತಗೊಳ್ಳಿಕ್ಕೆ ಸುಶ್ರುತ ಹಾಸ್ಪಿಟ್ಲಿಯವರು ಬಂದು ಈ ಉಚಿತವಾಗಿ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಬಂದು ಈ ಒಂದು ಕಾರ್ಯಕ್ರಮವನ್ನ ನಾಲ್ಕನೇ ತಾರೀಕು ಹಮ್ಮಿಕೊಂಡಿರೋದ್ರಿಂದ ಎಲ್ಲ ಆ ರೈತಾಪಿ ವರ್ಗದವರು ಎಲ್ಲರಿಗೂ ಕೂಡ ಇದೊಂದು ಉಚಿತವಾಗಿ ವ್ಯವಸ್ಥೆ ಮಾಡಿದ್ದೀವಿ. ಅದರಿಂದ ಬಂದು ಎಲ್ಲರೂ ಕೂಡ ಈ ಒಂದು ಸದಾವಕಾಶವನ್ನ ತಾವೆಲ್ಲರೂ ಕೂಡ ಉಪಯೋಗಿಸಿಕೊಂಡು ತಮ್ಮ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಒತ್ತನ್ನು ಕೊಡುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತೆ ಇಲ್ಲಿ ಪರೀಕ್ಷೆ ಮಾಡಿ ಏನಾದ್ರೂ ಆಪರೇಷನ್ ಆಗಬೇಕು ಅಂತಕ್ಕಂಥ ವ್ಯಕ್ತಿಗಳಿದ್ರೆ ಅವ್ರಿಗೂ ಕೂಡ ಉಚಿತವಾಗಿ ಮಾಡ್ತಕ್ಕಂಥ ಒಂದು I care ಇದಿರ್ಬೋದು, ಕಣ್ಣು ಆಪರೇಷನ್ ಇರ್ಬೋದು, ಕಿಡ್ನಿ, ಲಿವರ್, ಹಾರ್ಟ್ ಮತ್ತೆ ಬ್ರೈನ್ ಎಲ್ಲ ಒಂದು ಉಚಿತವಾಗಿ ಆಪರೇಷನ್ ಮಾಡ್ತಕ್ಕಂಥ, ಮತ್ತೆ ಎಂ ಆರ್ I scan ಕೂಡ ಮಾಡ್ತಾ ಉಚಿತವಾಗಿ ಮಾಡ್ಕೊಡ್ತಕ್ಕಂಥ ಒಂದು ಅವಕಾಶ ಈ ಸಂಸ್ಥೆಯಿಂದ ಆಗ್ತಾ ಇದೆ. ಅದರಿಂದ ಇದರ ಸದುಪಯೋಗವನ್ನ ಒಂದು ದಿವಸದ ಮಟ್ಟಿಗೆ ತಮ್ಮೆಲ್ಲ ಕಾರ್ಯಕಲಾಪಗಳನ್ನೆಲ್ಲ ಬದಿಗಿಟ್ಟು ಬಂದು ತಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ಕೊಡಬೇಕಾಗಿರುವುದರಿಂದ ನಾಲ್ಕನೇ ತಾರೀಕು ಭಾನುವಾರ ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂದು ಇದು ಸ್ವಲ್ಪ ಪ್ರಾರಂಭ ಆಗ್ತದೆ. ಅದನ್ನ ತಾವೆಲ್ಲರೂ ಕೂಡ ಬಂದು ಕ್ಯೂ ಮುಖೇನ ಬಂದು ಶುಚಿರ್ಭೂತರಾಗಿ ಸ್ನಾನ ಮಡಿ ಬಟ್ಟೆಗಳನ್ನ ಹಾಕೊಂಡು ಬಂದು ಶುಭ್ರವಾದ ವಸ್ತ್ರ ಅಂತ ಆರೋಗ್ಯ ತಪಾಸಣೆಯನ್ನ ತಾವುಗಳೆಲ್ಲರೂ ಕೂಡ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ಸೇವಾ ಅವಧಿಯಲ್ಲಿ ಹತ್ತಾರು ವಾರ್ಡ್ಗಳಲ್ಲಿ ಮಕ್ಕಳ ಶೈಕ್ಷಣಿಕ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿ ಇದೀಗ ನವೋದಯ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಚುನಾವಣೆಗೆ ಸ್ಪರ್ಧಿಸಿದ್ದು, ನೀವು ನೀಡುವ ಮತಕ್ಕೆ ಎಂದಿಗೂ ಚ್ಯುತಿ ಬಾರದಂತೆ ನಡೆದುಕೊಳ್ಳುತ್ತೇನೆ. ದಯಮಾಡಿ ನನ್ನ ಇಸ್ತ್ರಿ ಪೆಟ್ಟಿಗೆ ಗುರುತಿಗೆ ಮತ ನೀಡುವಂತೆ ಸ್ಪರ್ಧಾಳು ಬಿಸಿಎಂ ಇಲಾಖೆಯ ನಿವೃತ್ತ ವಿಸ್ತರಣಾಧಿಕಾರಿ ಸಿಜೆ ಮಂಜುನಾಥ್ ರವರು ಮನವಿ ಮಾಡಿದ್ದಾರೆ.
ಚುನಾವಣೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಕಣದಲ್ಲಿರುವ ಎಲ್ಲಾ ಸ್ಪರ್ಧಿಗಳು ಅಂತಿಮವಾಗಿ ಮತದಾರರ ಮನೆ ಬಾಗಿಲಿಗೆ ತೆರಳಿ ಮತಭಿಕ್ಷೆ ಕೇಳುತ್ತಿದ್ದಾರೆ. ಇನ್ನು ಕ್ರಮ ಸಂಖ್ಯೆ ಇಪ್ಪತ್ಮೂರರಲ್ಲಿನ ಇಸ್ತ್ರಿ ಪೆಟ್ಟಿಗೆ ಗುರುತಿನಡಿ ಕಣದಲ್ಲಿರುವ ಸಿಜೆ ಮಂಜುನಾಥ್, ಮುರಾರ್ಜಿ ಮಂಜಣ್ಣ ಎಂದೇ ಕರೆಸಿಕೊಳ್ಳುವ ಅವರು ಸಾಕಷ್ಟು ಮತದಾರರನ್ನ ತಮ್ಮದೇ ನೆಟ್ವರ್ಕ್ ಬಳಸಿಕೊಂಡು ತಲುಪಿದ್ದಾರೆ. ಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸಿರುವ ಗುರಿಯನ್ನ ಹೊಂದಿ ಅದಾಗದಿದ್ದಲ್ಲಿ ನಿರ್ದೇಶಕನಾಗಿ ಮುಂದುವರಿಯುವುದಿಲ್ಲವೆಂದು ಮತದಾರರಿಗೆ ಭರವಸೆ ನೀಡುವ ಮೂಲಕ ಮತ ಕೇಳುತ್ತಿದ್ದಾರೆ. ಈ ಕುರಿತಾಗಿ ಮತದಾರರಲ್ಲಿ ನಮ್ಮ ವಾಹಿನಿಯ ಮೂಲಕ ಮತ ನೀಡಿ ಸಂಸ್ಥೆಯ ಉಳಿವು ಅಭಿವೃದ್ಧಿಗೆ ಭರವಸೆ ನೀಡಿದ್ದಾರೆ.
ಆತ್ಮೀಯ ನವೋದಯ ವಿದ್ಯಾ ಸಂಘದ ಗೌರವಾನ್ವಿತ ಮತಬಾಂಧ ಬಾಂಧವರೇ, ಚನ್ನರಾಯಪಟ್ಟಣ ನಗರದ ಹೃದಯ ಭಾಗದಲ್ಲಿರುವ ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಹಿರಿಯರು, ಶಿಕ್ಷಣ ಪ್ರೇಮಿಗಳು, ಸಾಮಾಜಿಕ ಕಾಳಜಿ ಹೊಂದಿದ ಚಿಂತಕರು, ಸಮಾನ ಮನಸ್ಕರು ಸೇರಿದ ಸ್ಥಾಪಿಸಿದ ಈ ನವೋದಯ ಶಿಕ್ಷಣ ಸಂಸ್ಥೆ ಇಂದು ಅವರ ಆಶಯದಂತೆ ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿರುತ್ತದೆ. ಸಿ ಜೆ ಮಂಜುನಾಥ ಆದ ನಾನು ಈ ಸಂಸ್ಥೆಯ ನಿರ್ದೇಶಕ ಚುನಾವಣೆಗೆ ಭಾಗವಹಿಸುತ್ತಿದ್ದು, ನನ್ನ ಸೇವಾ ಅನುಭವದಲ್ಲಿ ಮಕ್ಕಳೊಂದಿಗೆ, ಪೋಷಕರೊಂದಿಗೆ, ಸಮಾಜದ ಗಣ್ಯರೊಂದಿಗೆ, ವಿವಿಧ ಸಮುದಾಯದ ಮುಖಂಡರೊಂದಿಗೆ ಹಾಗೂ ಗೌರವಾನ್ವಿತ ಮತದಾರ ಬಂಧುಗಳಾದ ತಮ್ಮೊಂದಿಗೆ ಉತ್ತಮ ಒಡನಾಟ ಹೊಂದಿರ್ತೇನೆ. ನವೋದಯ ಶಿಕ್ಷಣ ಸಂಸ್ಥೆ ಆಧುನಿಕ ಸಂಸ್ಥೆಯ ಸ್ಪರ್ಶ ನೀಡಿ ಮಕ್ಕಳ ಶೈಕ್ಷಣಿಕ, ಕ್ರೀಡಾ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಉತ್ತಮ ಪ್ರಗತಿ ಜೊತೆಗೆ ಸಂಸ್ಥೆಯ ಶ್ರೇಯೋಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುವ ಆಶ್ವಾಸನೆ ನೀಡುತ್ತಾ ತಮ್ಮ ಹಕ್ಕಿನ ಹದಿಮೂರು ಮತಗಳಲ್ಲಿ ಒಂದು ಅಮೂಲ್ಯ ಮತ ಮತವನ್ನು ಕ್ರಮ ಸಂಖ್ಯೆ ಇಪ್ಪತ್ತ್ಮೂರು ಇಸ್ತ್ರಿ ಪೆಟ್ಟಿಗೆಗೆ ನೀಡಬೇಕೆ ತಮ್ಮಲ್ಲಿ ವಿನಯಪೂರ್ವಕವಾಗಿ ಪ್ರಾರ್ಥಿಸುತ್ತೇನೆ. ಹಾಗೂ ನನ್ನ ಮ- ಪ್ರಜ್ಞಾವಂತ ಮತ ಬಾಂಧವರೇ, ಈ ದಿನ ನಾನು ನನ್ನ ಹೃದಯಪೂರ್ವಕವಾಗಿ ಪ್ರಾಮಾಣಿಕವಾಗಿ ಮಕ್ಕಳ ಶ್ರೇಯೋಭಿವೃದ್ಧಿಗೆ ನಿಮ್ಮ ಮತನ ಕೊಟ್ಟಿದ್ದಕ್ಕೆ ನಾನು ನಡೆದುಕೊಳ್ಳದಿದ್ದರೆ ಖಂಡಿತ ಆ ಸಂಸ್ಥೆ ನೀವು ಕಳಿಸಿದ್ದೇ ಆದರೆ ನನ್ನ ಕೈಲಿ ಸಾಧ್ಯವಾಗದ್ರೆ ಮತ್ತೆ ವಾಪಸ್ ಸಾರ್ವಜನಿಕರಿಗೆ ನಾನು ಕ್ಷಮೆ ಕೇಳಿ ನಿರ್ಮಿಸ್ತೇನೆ. ಇಲ್ಲ, ಪ್ರಾಮಾಣಿಕವಾಗಿ ದುಡಿದು ನಾನು ಆ ಸಂಸ್ಥೆಗೆ ಹೆಸರಿಗೆ ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೂ ಇಲ್ಲಿವರೆಗೂ ನಾನು ಮಕ್ಕಳೊಂದಿಗೆ ಒಡನಾಟ ಮೂವತ್ತೆರಡು ವರ್ಷ ಸೇವೆ ಮಾಡಿರ್ತೇನೆ, ಮೂವತ್ತೆರಡು ವರ್ಷಗಳ ಸೇವೆ ಮಾಡಿರ್ತೇನೆ. ನನ್ನ ಈ ಅವಧಿಯಲ್ಲಿ ನನ್ನ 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 ಕೈ ಕೈಲಿ ಕಳೆದಂಥ ವಿದ್ಯಾರ್ಥಿ ನಾನ್ನೂರ ಐನೂರು ಜನ ವಿದ್ಯಾರ್ಥಿಗಳು ಇಂಜಿನಿಯರ್ಗಳಾಗಿದ್ದಾರೆ, ಹನ್ನೆರಡು ಜನ ಡಾಕ್ಟರ್ಸ್ ಆಗಿದ್ದಾರೆ, ಸೈನಿಕ ವೃತ್ತಿಗೆ ಹೋಗಿದ್ದಾರೆ, ಪೊಲೀಸ್ ವೃತ್ತಿಗೆ ಹೋಗಿದ್ದಾರೆ. ಆದರೂ ಹಲವಾರು ಮಂದಿಗಳು ಮಾನವ ಮನುಷ್ಯತ್ವ ವ್ಯಕ್ತಿಗಳಾಗಿದ್ದಾರೆ. ಆದ್ದರಿಂದ ದಯಮಾಡಿ ಅವರೆಲ್ಲರನ್ನೂ ಒಗ್ಗೂಡಿಸಿ ಅವರ ಸಹಾಯಗಳಿಂದ ಅವರ ಸಹಾಯಗಳಿಂದ ಆ ಶಿಕ್ಷಣ ಸಂಸ್ಥೆ ಅವರಿಂದ ಸಹಾಯದಿಂದ ಪ್ರಾಮಾಣಿಕವಾಗಿ ಗೌರವಪೂರ್ವಕ ಅವರಿಂದ ಗೌರವಾಧನವನ್ನು ಸಂಪಾದಿಸಿ ಆ ಶಾಲೆ ಅಭಿವೃದ್ಧಿಗೆ ಕ್ರಮ ವಹಿಸ್ತೇನೆ. ಯಾವುದೇ ಒಂದು ರೂಪಾಯಿ ದೋಪ ಮಾಡದಂಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡು ತಮ್ಮಲ್ಲಿ ವಿನಯಪೂರ್ವಕವಾಗಿ ಪ್ರಾರ್ಥಿಸ್ತೇನೆ. ನಮಸ್ಕಾರಗಳು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಡಿಸಿ ರಂಗಸ್ವಾಮಿ ಅವಿರೋಧ ಆಯ್ಕೆ. ಶನಿವಾರದಂದು ನಡೆದ ಚುನಾವಣೆಯಲ್ಲಿ ಆಯ್ಕೆಯಾದ ಅವರನ್ನ ಸೊಸೈಟಿಯ ಎಲ್ಲಾ ನಿರ್ದೇಶಕರು, ಜೆಡಿಎಸ್ ಮುಖಂಡರಿಂದ ಅಭಿನಂದನೆ. ಸ್ಪರ್ಧಾ ಯುಗದಲ್ಲಿ ಪೈಪೋಟಿ ಸಾಕಷ್ಟಿದ್ದು ನಿರ್ದಿಷ್ಟ ಗುರಿಯನ್ನಿಟ್ಟುಕೊಂಡು ಜಯಗಳಿಸಲು ವಿದ್ಯಾರ್ಥಿಗಳು ಸದಾ ಸಜ್ಜಾಗಿರಬೇಕು. ನಿತ್ಯ ಅಭ್ಯಾಸದ ಜೊತೆಗೆ ಕೌಶಲ್ಯ ರೂಢಿಸಬೇಕೆಂದ ಶ್ರೀ ಶಂಭುನಾಥ ಸ್ವಾಮೀಜಿ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಆಗಸ್ಟ್ ನಾಲ್ಕರ ಭಾನುವಾರದಂದು ಮೆಗಾ ಆರೋಗ್ಯ ಶಿಬಿರ. ಪುರವರ್ಗ ಹಿರೇಮಠ ಚಾರಿಟಬಲ್ ಟ್ರಸ್ಟ್ನಿಂದ ನಡೆಯುವ ಶಿಬಿರದಲ್ಲಿ ಹೋಬಳಿ ವ್ಯಾಪ್ತಿಯ ಜನರು ಭಾಗವಹಿಸುವಂತೆ ಕರೆಕೊಟ್ಟ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ. ನವೋದಯ ವಿದ್ಯಾಸಂಸ್ಥೆಯಲ್ಲಿನ ಗುಣಮಟ್ಟದ ಶಿಕ್ಷಣ ಅಭಿವೃದ್ಧಿಗೆ ಮತ ನೀಡಿ ತಮ್ಮನ್ನ ಬೆಂಬಲಿಸುವಂತೆ ಮನವಿ ಮಾಡಿದ ಬಿಸಿಎಂ ಇಲಾಖೆಯ ನಿವೃತ್ತ ವಿಸ್ತರಣಾಧಿಕಾರಿ ಮೊರಾರ್ಜಿ ಮಂಜಣ್ಣ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.